ಧರ್ಮಸ್ಥಳದ ವಠಾರದಲ್ಲಿ ಅನನ್ಯ ಭಟ್ ಅವರು ನಾಪತ್ತೆಯಾಗಿರುವ ಪ್ರಕರಣ ಈಗ ರೋಚಕ ತಿರುವು ಪಡೆದುಕೊಳ್ಳುವತ್ತ ಸಾಗುತ್ತಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣವನ್ನು ಎಸ್ಐಟಿಗೆ ವಹಿಸಿದ ಮೇಲೆ ವೃದ್ಧೆ ಸುಜಾತಾ ಭಟ್ ಅವರು ಖುಷಿಯಾದಂತೆ ತೋರುತ್ತಿತ್ತು. ಆದರೆ ಈಗ ಈ ಪ್ರಕರಣ ತಿರುವನ್ನು ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತಿದೆ. ಅನನ್ಯ ಭಟ್ ನಾಪತ್ತೆಯಾಗಿದ್ದಾರೆ ಎಂದು ಸುಜಾತಾ ಭಟ್ ಅವರು ದೂರು ನೀಡಿರುವುದು ಸಂಚಲನವನ್ನು ಸೃಷ್ಟಿಸಿತ್ತು. ಈಗ ಈ ಪ್ರಕರಣವನ್ನು ಎಸ್ಐಟಿ ಹೆಗಲಿಗೆ ವಹಿಸಲಾಗಿದೆ. ಅಲ್ಲದೆ ಈ ಪ್ರಕರಣ ರೋಚಕ ತಿರುವು ಪಡೆದುಕೊಳ್ಳುವತ್ತ ಸಾಗಿದೆ. ಜತೆಗೆ ಈ ಪ್ರಕರಣವನ್ನು ವೃದ್ಧೆ ಸುಜಾತಾ ಭಟ್ ಅವರು ವಾಪಸ್ ಪಡೆದುಕೊಳ್ಳುತ್ತಾರಾ ಎನ್ನುವ ಬಗ್ಗೆಯೂ ಅನುಮಾನಗಳು ಮೂಡುತ್ತಿದೆ. 2003ರಲ್ಲಿ ಧರ್ಮಸ್ಥಳಕ್ಕೆ ಸುಜಾತಾ ಭಟ್ ಅವರು ತಮ್ಮ ಕುಟುಂಬ ಸಮೇತ ಬಂದಿದ್ದರು. ಆಗ ಧರ್ಮಸ್ಥಳದ ವಠಾರದಲ್ಲಿ ಅನನ್ಯ ಭಟ್ ಅವರು ಕಾಣೆಯಾಗಿದ್ದರು. ಈ ಸಂಬಂಧ ಸುಜಾತಾ ಭಟ್ ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ದೂರಿನಲ್ಲಿ ನಮ್ಮ ಮಗಳು ನಾಪತ್ತೆಯಾಗಿದ್ದಾಳೆ, ಆಕೆಯನ್ನು ಹುಡುಕಿಕೊಡಿ, ಇಲ್ಲ ಆಕೆಯ ಅಸ್ಥಿ ಪಂಜರವನ್ನಾದರೂ ಹುಡುಕಿಕೊಡಿ, ನಾನು ಸನಾತನ ಧರ್ಮದಂತೆ ವಿಧಿ ವಿಧಾನ ನೆರವೇರಿಸಿ ಅಂತ್ಯ ಸಂಸ್ಕಾರ ನಡೆಸುತ್ತೇನೆ ಎಂದು ಮನವಿ ಮಾಡಿದ್ದರು. ಆದರೆ ಇತ್ತೀಚೆಗೆ ಸುಜಾತಾ ಭಟ್ ತೋರಿಸಿದ ಫೋಟೋ ಅನನ್ಯ ಭಟ್ ಅವರದಾ ಎನ್ನುವ ಅನುಮಾನ ಮೂಡಿದೆ. ಈ ಫೋಟೋ ಬೇರೆ ಮಹಿಳೆಯದ್ದಾಗಿದೆ. ಆ ಮಹಿಳೆ ವಾಸಂತಿ ಎಂದು ಹೇಳಲಾಗುತ್ತಿದೆ. ಈ ವಿಚಾರ ಬೆಳಕಿಗೆ ಬಂದಿದ್ದು, ಹಾಗಾಗಿ ಇದು ಅನೇಕ ಚರ್ಚೆಗಳನ್ನು ಹುಟ್ಟುಹಾಕಿದೆ. ಅಲ್ಲದೆ ಸುಜಾತಾ ಭಟ್ ಅವರ ಬಗ್ಗೆಯೇ ಹಲವಾರು ಅನುಮಾನಗಳು ಮೂಡುತ್ತಿದೆ. ಅಲ್ಲದೆ ಸುಜಾತಾ ಭಟ್ ಅವರು ಈ ಪ್ರಕರಣವನ್ನು ಮುಂದುವರಿಸುತ್ತಾರಾ ಅಥವಾ ಕೊಟ್ಟಿರುವ ದೂರನ್ನು ವಾಪಸ್ ಪಡೆಯುತ್ತಾರಾ ಎನ್ನುವುದರ ಬಗ್ಗೆ ಚರ್ಚೆಗಳು ನಡೆಯುತ್ತಿದೆ. ಒಟ್ಟಾರೆ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣಗಳು ಹಲವಾರು ತಿರುವುಗಳನ್ನು ಪಡೆದುಕೊಳ್ಳುತ್ತಿವೆ. ಈಗ ಕೆಲವರು ದೂರು ನೀಡಿದ್ದು, ಆದರೆ ಸುಜಾತಾ ಭಟ್ ಅವರು ದೂರನ್ನು ವಾಪಸ್ ಪಡೆಯುತ್ತಾರಾ ಅಥವಾ ಇಲ್ಲವಾ ಎನ್ನುವ ಅನುಮಾನಗಳು ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ಸೌಜನ್ಯ ಪ್ರಕರಣ ಹೊರಬಂದ ನಂತರ ಧರ್ಮಸ್ಥಳದಲ್ಲಿ ಅನೇಕ ಪ್ರಕರಣಗಳು ಹೊರಬಂದಿದೆ.
ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಎಲ್ಲ ಕೆಲವು ಪ್ರಕರಣಗಳನ್ನು SIT ತನಿಖೆಗೆ ವಹಿಸಿದೆ. ಈಗ SIT ತನಿಖೆ ಪರಿಶೀಲನೆ ನಡೆಸುತ್ತಿದೆ. ಆದರೆ ಅನಾಮಿಕ ತೋರಿಸಿದ ಜಾಗದಲ್ಲಿ ಯಾವುದೇ ಕಳೇಬರಗಳು ಸಿಗುತ್ತಿಲ್ಲ. ಒಂದು ಅಸ್ಥಿಪಂಜರವೂ ಕೂಡ ಇದುವರೆಗೂ ಸಿಕ್ಕಿಲ್ಲ. ಹಾಗಾಗಿ ಅನಾಮಿಕನ ವಿರುದ್ಧವೇ.